ಸಿಲಿಕಾನ್ ಸಿಟಿಯ ಆಕ್ಸಿಜನ್ ಹಬ್ನಂತಿರುವ ಕಬ್ಬನ್ ಪಾರ್ಕ್ನಲ್ಲಿ ಇನ್ಮುಂದೆ ಗೈಡ್ ಜೊತೆಗೆ ನೇಚರ್ ವಾಕ್ ಮಾಡುವ ಅವಕಾಶ ಸಿಗಲಿದೆ. ಬೆಂಗಳೂರಿಗರು ಪ್ರತಿ ವಾರಾಂತ್ಯದಲ್ಲಿ ಕಬ್ಬನ್ ಪಾರ್ಕ್ ಮೂಲಕ ತೊಂಬತ್ತು ನಿಮಿಷಗಳ ಮಾರ್ಗದರ್ಶಿ ನಡಿಗೆಗೆ ಹೋಗಬಹುದಾದ ವ್ಯವಸ್ಥೆ ಕಲ್ಪಿಸಲಾಗಿದೆ. ಪರಿಸರದ ಪಾಠ ಮಾಡೋಕೆ ತೋಟಗಾರಿಕೆ ಇಲಾಖೆ ಸಜ್ಜಾಗಿದ್ದು, ಏನಿದು ಯೋಜನೆ ತೋರಿಸ್ತೀವಿ ನೋಡಿ.
ಕಬ್ಬನ್ ಪಾರ್ಕ್ನಲ್ಲಿ ಮಾರ್ಗದರ್ಶಿ ಪ್ರವಾಸ ಆರಂಭ. ಜುಲೈ ಇಪ್ಪತ್ತೇಳರಿಂದ ತೊಂಬತ್ತು ನಿಮಿಷಗಳ ಮಾರ್ಗದರ್ಶಿ ಪ್ರವಾಸ. ಪರಿಸರದ ಪಾಠ ಮಾಡೋಕೆ ತೋಟಗಾರಿಕೆ ಇಲಾಖೆ ಸಜ್ಜು. ಸಿಲಿಕಾನ್ ಸಿಟಿಯ ಆಕ್ಸಿಜನ್ ಹಬ್ನಂತಿರುವ ಕಬ್ಬನ್ ಪಾರ್ಕ್ನಲ್ಲಿ ಇನ್ಮುಂದೆ ಗೈಡ್ ಜೊತೆಗೆ ನೇಚರ್ ವಾಕ್ ಮಾಡೋ ಅವಕಾಶ ಸಿಗಲಿದೆ. ಕಬ್ಬನ್ ಪಾರ್ಕ್ನಲ್ಲಿ ಸುಮ್ಮ ಸುಮ್ಮನೆ ಸುತ್ತಾಡುವವರ ಜೊತೆಗೆ ಅಲ್ಲಿನ ಮರಗಳು, ಅವುಗಳ ವೈಶಿಷ್ಟ್ಯ, ಕಬ್ಬನ್ ಪಾರ್ಕ್ನಲ್ಲಿ ಅಡಗಿರುವ ವಿಶೇಷತೆಗಳನ್ನ ಪರಿಚಯಿಸೋದಕ್ಕೆ ತೋಟಗಾರಿಕೆ ಹೊಸ ಪ್ಲಾನ್ ಮಾಡಿಕೊಂಡಿದೆ. ಇನ್ಮುಂದೆ ವೀಕೆಂಡ್ನಲ್ಲಿ ಗೈಡ್ ಜೊತೆಗೆ ನೇಚರ್ ವಾಕ್ ಮಾಡೋ ಅವಕಾಶ ಸಿಗಲಿದೆ. ಕಬ್ಬನ್ ಪಾರ್ಕ್ನಲ್ಲಿ ಬೆಂಗಳೂರಿನ ಜನತೆಗೆ ವಿನೂತನ ಯೋಜನೆಯೊಂದು ಜಾರಿಯಾಗಿದೆ. ಬೆಂಗಳೂರಿಗರು ಪ್ರತಿ ವಾರಾಂತ್ಯದಲ್ಲಿ ಕಬ್ಬನ್ ಪಾರ್ಕ್ ಮೂಲಕ ತೊಂಬತ್ತು ನಿಮಿಷಗಳ ಮಾರ್ಗದರ್ಶಿ ನಡಿಗೆಗೆ ಹೋಗಬಹುದಾದ ವ್ಯವಸ್ಥೆ ಕಲ್ಪಿಸಲಾಗಿದೆ. ಕಬ್ಬನ್ ವಾಕ್ಸ್ ಎಂದು ಕರೆಯಲ್ಪಡುವ ಈ ಪ್ರವಾಸ ಉದ್ಯಾನವನದ ಇರುವೆಗಳು, ಜೇಡಗಳ ಕಥೆಗಳಿಂದ ಸರೀಸೃಪಗಳು, ಪಕ್ಷಿಗಳು, ಋತುಗಳಲ್ಲಿ ಅರಳುವ ಹೂವುಗಳು, ಉದ್ಯಾನವನದ ಇತಿಹಾಸ, ಅದರ ವ್ಯಾಪಕ ಶ್ರೇಣಿಯ ಮರಗಳು, ಸಸ್ಯಶಾಸ್ತ್ರೀಯ ಪ್ರಭೇದಗಳನ್ನು ಹೊರತುಪಡಿಸಿ ಕಡಿಮೆ ಪರಿಚಿತ ಪರಿಸರ ಜೀವನವನ್ನ ತೆರೆದಿರಿಸುತ್ತೆ. ಬೆಂಗಳೂರಿನ ಹಸಿರು ತಾಣ, ಬಗೆ ಬಗೆಯ ಸಸ್ಯ ಮರಗಳ ತಾಣ ಕಬ್ಬನ್ ಪಾರ್ಕ್ನಲ್ಲಿ ಇದೇ ಜುಲೈ ಇಪ್ಪತ್ತೇಳರಿಂದ ಹೊಸ ಕಾರ್ಯಕ್ರಮ ಆರಂಭಿಸುವುದಕ್ಕೆ ತೋಟಗಾರಿಕಾ ಇಲಾಖೆ ಸಜ್ಜಾಗಿದೆ. ಕಬ್ಬನ್ ಪಾರ್ಕ್ನ ವಿಶೇಷತೆಗಳನ್ನು ಪರಿಚಯಿಸುವುದಕ್ಕೆ ಕಬ್ಬನ್ ವಾಕ್ಸ್ ಹೆಸರಿನಲ್ಲಿ ಗೈಡ್ ಜೊತೆಗೆ ನೇಚರ್ ವಾಕ್ ಮಾಡೋದಕ್ಕೆ ಅವಕಾಶವನ್ನ ಕೊಡಲಾಗ್ತಾ ಇದ್ದು, ಇದಕ್ಕಾಗಿ ಹತ್ತು ಪರಿಸರ ತಜ್ಞರ ತಂಡ ನೇಮಕ ಮಾಡಲಾಗಿದೆ. ಪ್ರತಿ ನಡಿಗೆಯು ಕಬ್ಬನ್ ಪಾರ್ಕ್ನ ವಿಭಿನ್ನ ದ್ವಾರದಿಂದ, ಕೆಲವೊಮ್ಮೆ ಹಡ್ಸನ್ ಸರ್ಕಲ್ ಕಡೆಯಿಂದ ಅಥವಾ ಹೈಕೋರ್ಟ್ ಗೇಟ್ನಿಂದ ಅಥವಾ ಬಿಎಸ್ಎನ್ಎಲ್ ಕಚೇರಿ ಪ್ರವೇಶ ದ್ವಾರದಿಂದ ಪ್ರಾರಂಭವಾಗುತ್ತೆ. ಯೋಜನೆಯು ವಿಶೇಷವಾದ ಸಂಗತಿಯಾಗಿದೆ. ಪುನರಾವರ್ತನೆಯಾಗಿ ಭಾಗವಹಿಸುವವರು ಸಹ ಪ್ರತಿ ಬಾರಿ ಉದ್ಯಾನವನದ ಹೊಸ ಮೂಲೆಗಳು, ಹೊಸ ಕಥೆಗಳನ್ನ ಕಂಡುಕೊಳ್ಳುವುದನ್ನ ಖಚಿತಪಡಿಸಿಕೊಳ್ಳಬಹುದು. ಕಬ್ಬನ್ ಪಾರ್ಕ್ ಬಗ್ಗೆ ಆಳವಾದ ಜ್ಞಾನ ಹೊಂದಿರುವ ನಿವೃತ್ತ ತಜ್ಞರು ಪ್ರತಿ ಗುಂಪಿನ ನೇತೃತ್ವ ವಹಿಸಲಿದ್ದಾರೆ ಮತ್ತು ಇಲಾಖೆಯ ಅಧಿಕಾರಿಗಳ ಬೆಂಬಲದೊಂದಿಗೆ ಈ ನಡಿಗೆಯನ್ನ ನಡೆಸಲಾಗುತ್ತೆ. ಈಗಾಗಲೇ ಆನ್ಲೈನ್ ಬುಕಿಂಗ್ಗಳು ಪ್ರಾರಂಭವಾಗಿದೆ. ಪ್ರತಿ ನಡಿಗೆಯ ಜನಸಂಖ್ಯೆ ಮೂವತ್ತಕ್ಕೆ ಸೀಮಿತವಾಗಿರುತ್ತೆ. ವಯಸ್ಕರಿಗೆ ಟಿಕೆಟ್ಗಳ ಬೆಲೆ ಇನ್ನೂರು ರೂಪಾಯಿ ಮತ್ತು ಮಕ್ಕಳಿಗೆ ಐವತ್ತು ರೂಪಾಯಿ ನಿಗದಿಯಾಗಿದೆ. ನಾಗರಿಕರಲ್ಲಿ ಪರಿಸರ ಜಾಗೃತಿ ಮೂಡಿಸುವುದು, ನಗರದಲ್ಲಿ ವಿಶಾಲವಾದ ಜಾಗವನ್ನ ಪ್ರಶಂಸಿಸಲು ಅವರಿಗೆ ಸಹಾಯ ಮಾಡುವುದು ಇದರ ಗುರಿ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ.
ತೊಂಬತ್ತು ನಿಮಿಷಗಳ ಪ್ರವಾಸವನ್ನ ಪ್ರತಿ ಶನಿವಾರ ಮತ್ತು ಭಾನುವಾರ ಬೆಳಗ್ಗೆ ಏಳು ಮೂವತ್ತರಿಂದ ಪ್ರಾರಂಭ ಮಾಡಲಾಗುತ್ತೆ. ಒಂದು ಸಮಯದಲ್ಲಿ ಎರಡು ಬ್ಯಾಚ್ಗಳಿಗೆ ಅವಕಾಶ ಕಲ್ಪಿಸಲಾಗುತ್ತೆ. ಬೇಡಿಕೆಯನ್ನ ಅವಲಂಬಿಸಿ ಮುಂದಿನ ಗಂಟೆಗಳಲ್ಲಿ ಹೆಚ್ಚಿನ ಬ್ಯಾಚ್ಗಳಿಗೆ ಅವಕಾಶ ಲಭ್ಯವಾಗುತ್ತೆ. ಕಬ್ಬನ್ ವಾಕ್ ಅಂಗವಾಗಿ ಬುಧವಾರ ನಡೆದ ಟ್ರಯಲ್ ನೇಚರ್ ವಾಕ್ನಲ್ಲಿ ಹೆಜ್ಜೆ ಹಾಕಿದ ತಜ್ಞರ ತಂಡ ಕಬ್ಬನ್ ಪಾರ್ಕ್ನಲ್ಲಿರುವ ಪ್ರಾಚೀನ ಮರಗಳು, ವಿಶೇಷ ಜಾಗಗಳ ಬಗ್ಗೆ ಮಾಹಿತಿ ನೀಡಿ ಗಮನ ಸೆಳೆದಿದ್ದಾರೆ. ಈ ವೇಳೆ ಮಾತನಾಡಿದ ಕಬ್ಬನ್ ಪಾರ್ಕ್ ನಿರ್ದೇಶಕಿ ಕುಸುಮ, ಇನ್ನು ಮುಂದೆ ಪ್ರತಿ ಶನಿವಾರ ಮತ್ತು ಭಾನುವಾರ ಈ ನೇಚರ್ ವಾಕ್ ನಡೆಯಲಿದ್ದು, ಈ ವಾಕ್ನಲ್ಲಿ ಭಾಗವಹಿಸುವವರು ಆನ್ಲೈನ್ನಲ್ಲಿ ಬುಕಿಂಗ್ ಮಾಡಬೇಕು ಅಂತ ಹೇಳಿದ್ರು. ನಡಿಗೆಗಳನ್ನ ಮುನ್ನಡೆಸುವ ತರಬೇತಿ ಪಡೆದ ನೈಸರ್ಗಿಕವಾದಿಗಳು ಉದ್ಯಾನದ ಪರಿಸರ ಪದರವನ್ನ ವಿವರಿಸುವುದಕ್ಕೆ ಮೈಕ್ರೋಫೋನ್ಗಳನ್ನ ಹೊಂದಿರ್ತಾರೆ. ಭಾಗವಹಿಸುವವರಿಗೆ ವಿವಿಧ ಪ್ರಭೇದಗಳು ಮತ್ತು ವಿದ್ಯಮಾನಗಳನ್ನ ಪರಿಚಯಿಸಲಾಗುತ್ತೆ. ಭೂಗತ ಉದ್ದವಾದ ಜಾಲಗಳನ್ನ ರೂಪಿಸುವ ಇರುವೆಗಳಿಂದ ಹಿಡಿದು ಸರೀಸೃಪಗಳು, ಕಾಲೋಚಿತ ಹೂವುಗಳು, ಅಪರೂಪದ ಮರಗಳು, ಪಕ್ಷಿಗಳ ಕೆರೆಗಳು, ನಗರ ವನ್ಯಜೀವಿ ಸಂರಕ್ಷಣಾ ಪ್ರಯತ್ನಗಳವರೆಗೆ ಹಲವು ಮಾಹಿತಿಯನ್ನ ತಿಳಿಸಲಾಗುತ್ತೆ. ಇನ್ನು ಬರೋಬ್ಬರಿ ಇನ್ನೂರು ಎಕರೆಗೂ ಹೆಚ್ಚು ವಿಸ್ತೀರ್ಣ ಇರುವ ಕಬ್ಬನ್ ಪಾರ್ಕ್ನಲ್ಲಿ ಅತಿ ಪುರಾತನ ಮರಗಳು, ಬೇರೆ ಬೇರೆ ವಿದೇಶಿ ಮರಗಳು ಇರುವ ಬಗ್ಗೆ ಪ್ರವಾಸಿಗರಿಗೆ, ಪರಿಸರ ಪ್ರಿಯರಿಗೆ ಮಾಹಿತಿ ನೀಡುವುದಕ್ಕೆ ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮದ ಮೂಲಕ ಕಬ್ಬನ್ ಪಾರ್ಕ್ನ ಸೌಂದರ್ಯದ ಜೊತೆಗೆ ವಿಶೇಷತೆಗಳನ್ನು ತಿಳಿಸೋದಕ್ಕೆ the naturalist ಸ್ಕೂಲ್ನ ಪರಿಸರ ತಜ್ಞರ ತಂಡ ಮಾಹಿತಿ ನೀಡಲಿದೆ. ಇತ್ತ ರಾಜಧಾನಿಯ ಆಕರ್ಷಣೀಯ ಕೇಂದ್ರವಾಗಿರುವ ಕಬ್ಬನ್ ಪಾರ್ಕ್ನಲ್ಲಿ ನಡೆಯಲಿರುವ ಈ ನೇಚರ್ ವಾಕ್ನಲ್ಲಿ ಮೂವತ್ತು ಜನರಿಗೆ ಒಬ್ಬ ಗೈಡ್ ಇರ್ತಾರೆ. ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಮಾಹಿತಿ ನೀಡ್ತಾರೆ. ಇದು ಪ್ರವಾಸಿಗರನ್ನ ಮತ್ತಷ್ಟು ಆಕರ್ಷಿಸುವ ಸಾಧ್ಯತೆ ಇದೆ ಅನ್ನೋ ನಿರೀಕ್ಷೆ ಇದೆ. ಒಟ್ಟಿನಲ್ಲಿ ಇಷ್ಟು ದಿನ ಪ್ರೇಮಿಗಳು, ವಾಕರ್ಸ್ಗೆ ಅಡ್ಡವಾಗಿದ್ದ ಕಬ್ಬನ್ ಪಾರ್ಕ್ನಲ್ಲಿ ಇನ್ಮುಂದೆ ಪರಿಸರದ ಪಾಠ ಹೇಳೋಕೆ ತೋಟಗಾರಿಕಾ ಇಲಾಖೆ ಸಜ್ಜಾಗಿದೆ. ಸದ್ಯ ಸಾವಿರಾರು ಮರಗಳು, ವಿವಿಧ ಬಗೆಯ ಹೂಗಳನ್ನು ಹೊಂದಿರುವ ಕಬ್ಬನ್ ಪಾರ್ಕ್ಗೆ ಬರುವ ಪ್ರವಾಸಿಗರಿಗೆ ವೀಕೆಂಡ್ನಲ್ಲಿ ನೇಚರ್ ವಾಕ್ ಲಭ್ಯವಾಗ್ತಾ ಇದ್ದು, ಸದ್ಯ ತೋಟಗಾರಿಕಾ ಇಲಾಖೆಯ ಯೋಜನೆಗೆ ಪ್ರವಾಸಿಗರು ಹೇಗೆ ಪ್ರತಿಕ್ರಿಯಿಸ್ತಾರೆ ಅನ್ನೋದನ್ನ ನೋಡಬೇಕು. ಬೆಂಗಳೂರಿನ ನಗರ ಜೀವ ವೈವಿಧ್ಯತೆಯ ಬಗ್ಗೆ ಜಾಗೃತಿ ಮೂಡಿಸುವುದಕ್ಕೆ ಜನರನ್ನ ಅದರ ಅತಿದೊಡ್ಡ ಶ್ವಾಸಕೋಶದ ಸ್ಥಳಗಳಲ್ಲಿ ಒಂದಾದ ಲಾಲ್ಬಾಗ್ಗೆ ಮರುಸಂಪರ್ಕಿಸಲು ತೋಟಗಾರಿಕಾ ಇಲಾಖೆಯ ಪ್ರಯತ್ನದ ಭಾಗವಾಗಿ ಇದನ್ನ ಜಾರಿಗೆ ತರಲಾಗ್ತಾ ಇದೆ. ಈ ಮಾದರಿಯನ್ನ ಆಗಸ್ಟ್ನಲ್ಲಿ ಲಾಲ್ಬಾಗ್ಗೆ ವಿಸ್ತರಿಸಲಾಗುತ್ತೆ. ಮಾರ್ಗಗಳನ್ನ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವುದಕ್ಕೆ ಮತ್ತು ನಡಿಗೆಯನ್ನು ಯೋಜಿಸಲು ಇಲಾಖೆಯು ಇತ್ತೀಚೆಗೆ ಇದಕ್ಕಾಗಿ ನಾಲ್ಕು ಪ್ರಯೋಗಗಳನ್ನ ನಡೆಸಿದೆ. Desk bureau, Zee Kannada news.